ತಬಲಾದೊಂದ ತಬಲಾದೊಂದ ಕೇಳು, ಅವ್ರದ್ದು ವಾಯ್ಸೇ ಬರಲ್ಲ. ಆ ಮೈಕ್ ಸೌಂಡ್ ಇಲ್ಲ, ಅದು ಚೂರು ಹೇಳೋಣ, ಮೈಕ್ ಸೌಂಡ್ ಬರ್ತದ. ಮೈಕ್ ಇಲ್ಲ, ಮೈಕ್ ಯಾವ ಸೌಂಡ್ ಹೇಳ್ತಾ ಇದ್ರೆ ಅವ್ನು ಸೌಂಡ್ ಕೊಡ್ತಾ ಇಲ್ಲ ಅಣ್ಣ. ಅವನಿಗೆ ಸೌಂಡ್ ಇಲ್ಲ ಮೈಕ್, ನಾವು ಇದು ನೋಡೋದೇ ಇಲ್ಲ.
ಸಕಲ ಸಮೃದ್ಧಿಯಿಂದ ರಾರಾಜಿಸುತ್ತಿರುವ ಈ ಉಜ್ಜಯಿನಿ ಪಟ್ಟಣ, ಈ ಉಜ್ಜಯಿನಿ ಪಟ್ಟಣದಲ್ಲಿ ಆಳುವುದರ ವಿಕ್ರಮರಾಜನ ನಾನೇ ಸರಿ. ನನ್ನ ರಾಜ್ಯದಲ್ಲಿ ದಿನನಿತ್ಯದ ಪದ್ಧತಿಯಂತೆ ನೇಮ ನಿತ್ಯಗಳನ್ನು ತೀರಿಸಿಕೊಂಡು ಸಿಂಹಾಸನದ ರೂಢನಾಗಿ ಕುಳಿತುಕೊಂಡಿದ್ದೇನೆ. ಒಳ್ಳೆಯ ದಕ್ಷತೆಯಿಂದ ರಾಜ್ಯಭಾರವನ್ನು ಮಾಡುತ್ತಾ ಬಂದಿದ್ದೇನೆ. ನನಗೆ ಪಟ್ಟವನ್ನು ಕಟ್ಟುವಾಗ ನಮ್ಮ ತಂದೆಯವರು ಒಂದು ಮಾತನ್ನು ಹೇಳಿ, ಒಂದು ಕಿವಿ ಮಾತನ್ನು ಹೇಳಿದ್ದಾರೆ. ಅಯ್ಯ ಮಗನೇ ವಿಕ್ರಮ, ನಿನಗೆ ಪಟ್ಟವನ್ನು ಕಟ್ಟಿದಾಕ್ಷಣ ನೀನು ರಾಜನಲ್ಲ, ನೀನು ಸಿಂಹಾಸನದ ಮೇಲೆ ಕುಳಿತಾಕ್ಷಣ ನೀನು ರಾಜನಲ್ಲ, ಪ್ರಜೆಗಳ ಕಷ್ಟವನ್ನು ಪರಿಪಾಲಿಸಬೇಕು ಎಂಬುದಾಗಿ ಹೇಳಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಪ್ರಜೆಗಳ ಕಷ್ಟವನ್ನು ಪರಿಪಾಲಿಸ ಬಂದಿದ್ದೇನೆ. ನನ್ನ ರಾಜ್ಯದಲ್ಲಿ ಒಂದು ಸತ್ಯದಲ್ಲಿ ಸತ್ಯ ಹರಿಶ್ಚಂದ್ರನಂತೆ, ಧರ್ಮದಲ್ಲಿ ಧರ್ಮ ರಾಜನಂತೆ, ಶೌರ್ಯದಲ್ಲಿ ಇಂದ್ರನಂತೆ, ದಾನದಲ್ಲಿ ಕರ್ಣನಂತೆ ಕೂಡ ರಾಜ್ಯಭಾರವನ್ನು ಮಾಡುತ್ತಾ ಬಂದಿದ್ದೇನೆ. ನನ್ನ ರಾಜ್ಯದಲ್ಲಿ ಒಂಬತ್ತು ಜನ ಪಂಡಿತೋತ್ತಮರನ್ನು ಒಡಗೂಡಿಕೊಂಡಿದ್ದೇನೆ. ಎರಡು ಜನ ಗುಪ್ತ ಚಾರಕರನ್ನು ಇಟ್ಟುಕೊಂಡಿದ್ದೇನೆ. ನನ್ನ ರಾಜ್ಯವನ್ನು ಸರಿಸಮವಾಗಿ ನೋಡಿಕೊಳ್ಳುವುದಕ್ಕಾಗಿ ಒಬ್ಬ ಮಹಾಮಂತ್ರಿಯನ್ನು ನೇಮಿಸಿಕೊಂಡಿದ್ದೇನೆ. ಆ ಮಹಾಮಂತ್ರಿಯನ್ನು ಕರೆದು ನನ್ನ ರಾಜ್ಯದ ಯೋಗಕ್ಷೇಮವನ್ನು ವಿಚಾರಿಸುತ್ತೇನೆ. ಎಲ್ಲ ಯಾರಲ್ಲಿ ಈಗ ನಮ್ಮ ಮಹಾಮಂತ್ರಿ ಕೂಡ ಬರಮಾಡಿರಿ.
ಏನಪ್ಪಣೆ ಹಾಗೆ ಮಹಾರಾಜರಿಗೆ ವಂದಿಸುತ್ತೇನೆ.
ನಿನಗೆ ಶುಭವಾಗಲಿ. ಮೇಲೆ ಕೇಳು
ಮಹಾರಾಜರೇ, ನನ್ನನ್ನು ಕರೆಸಿದ ಕಾರಣವೇನು?
ಮಂತ್ರಿ, ಮತ್ತೆ ಹೇಳುತ್ತೇನೆ ಕೇಳುವಂತೆ ನಾನು.
ಹಾ, ಹೇಳಿ ಮಹಾರಾಜರೇ.
ಅಯ್ಯ ಮಂತ್ರಿ, ಮತ್ತೆ ಹೇಳ್ತೇನೆ ಕೇಳುವಂತೆ ನಾನು.
ಅವನ್ ಕಾನೂನುಗಳು ಗಂಡ್ರಲ್ಲ ಎಲ್ಲ ಇದು ಮಾಡಿ ಎಲ್ಲ ಗೊತ್ತಿದ್ದಾರ.
ಹೇಳಿ ಮಹಾರಾಜರೇ.
ಅಯ್ಯ ಮಂತ್ರಿ, ಮತ್ತೆ ಹೇಳ್ತೇನೆ ಕೇಳುವಂತ.
ಹೇಳಿ ಹೇಳಿ ಮಹಾರಾಜರೇ.
ಅಯ್ಯ ಮಂತ್ರಿ, ನಮ್ಮ ರಾಜ್ಯದಲ್ಲಿ ಮಳೆ ಬಂದು ಬೆಳೆ ಬೆಳೆದು ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಇದ್ದಾರೆ ಅಯ್ಯ ಮಂತ್ರಿ.
ಹಾ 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 ಹಾ
ಮತ್ತು ಅದು ಅಲ್ಲದೆ ಆ ಹೊರದೇಶದ ರಾಜರು ತಪ್ಪದ ಕಪ್ಪ ಕಾಣಿಕೆಯನ್ನು ಕಾಲ ಕಾಲಕ್ಕೆ ಸರಿಯಾಗಿ ತಂದು ಒಪ್ಪಿಸುವರು ಮಂತ್ರಿ.
ಹಾ ಮಹಾರಾಜರೇ, ಮತ್ತೆ ಹೇಳ್ತೀರಿ ಕೇಳುವಂತರಾಗಿರಿ.
ಹಾ, ಹೇಳ ಮಂತ್ರಿ.
ಮಹಾರಾಜರೇ ಹೇಳ್ತೀರಿ ಕೇಳುವಂತರಾಗಿರಿ.
ಅವ್ನಿಗೆ ಭಾರಿ ಡಿಮ್ಯಾಂಡ್ ಕೊಡ್ತಾರೆ.
ಮಹಾರಾಜರೇ ಹೇಳ್ತೀರಿ ಕೇಳುವಂತರಾಗಿರಿ. ಮಹಾರಾಜರೇ ಹೇಳ್ತೀರಿ ಕೇಳುವಂತರಾಗಿ. ಮಹಾರಾಜರೇ ಹೇಳ್ತೀರಿ ಕೇಳುವಂತರಾಗಿ.
ಹೇಳ ಮಂತ್ರಿ.
ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಮಳೆ ಬಂದು ಬೆಳೆ ಬೆಳೆದು ಪ್ರಜೆಗಳೆಲ್ಲ ಸುಖ ಸಂತೋಷಿದ್ದಾರೆ ಮಹಾರಾಜರೇ.
ಹಾ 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 ಹಾ
ಅದು ಅಲ್ಲದೆ ಹೊರ ದೇಶದ ರಾಜರು ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಯನ್ನು ಒಪ್ಪಿಸುವರು ಮಹಾರಾಜರೇ.
ಮಂತ್ರಿ, ನೀ ಹೇಳುತ್ತಿರುವ ನಿಜ.
ಹಾ ಹಾ
ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಇದ್ದಾರೆ ಎಂದು.
ಹಾ
ಆದರೆ ನಮ್ಮ ಹಿಂದೂ ಹಿರಿಯರು ಏನ್ ಹೇಳ್ತಾರೆ ಗೊತ್ತೇ?
ಏನ್ ಹೇಳ್ತಾರೆ ಮಹಾರಾಜರೇ?
ಹಾಳು ಮಾಡಿದ್ದು ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಎಂಬ ಗಾದೆಯ ಮಾತಿನಂತೆ ನಿನ್ನ ಮಾತು ನನಗೆ ನಂಬಿಕೆ ಸಾಲದು.
ಹಾ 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 ಹಾ
ಸ್ವತಃ ನಾವೇ ಹೋಗಿ ನಮ್ಮ ರಾಜ್ಯದ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬರಬೇಕಾಗಿದೆ. ಈಗ ಈಗ ಹೋಗೋಣ ನಡಿ ಮಂತ್ರಿ.
ಹಾಗೆ ಆಗಲಿ ಮಹಾರಾಜರೇ, ಈಗಂದೀಗಲ ಹೊರಡಿರಿ.
ಆಗಿನ ಕಾಲ ಚೆನ್ನಾಗವಲ್ಲ, ಆಗಿನ ಕಾಲ ಸಖತ್ ಇದಾವ ಅಂದೆ. ಹೋದ ವರ್ಷಕ್ಕಿಂತ ಚೆನ್ನಾಗವ ಅಂದೆ. ಆ?
ಶ್ರೀಹರಿ, ಪ್ರಪಂಚದಲ್ಲಿ ಬಡವರಾಗಿ ಹುಟ್ಟಬಾರದು, ಹುಟ್ಟಿದ ಮೇಲೆ ಬದುಕುವ ರೀತಿ ಗೊತ್ತಿರಬೇಕು.
ನಿನ್ನ ಹತ್ರ ಐತಾ?
ದೈವದತ್ತವಾಗಿ ಬಂದಂತ ಹೆಸರು ದೇವದತ್ತ. ಬ್ರಾಹ್ಮಣ ಜಾತಿಯಲ್ಲಿ ಹೆಸರು ದೇವದತ್ತ, ದೈವದತ್ತವಾಗಿ ಬಂದಂತ ಹೆಸರಾದರೂ ಕಡು ಬಡವನಾಗಿ ಕಾಲವನ್ನ ಕಳೆಯುತ್ತಾ ಇದ್ದೇನೆ ನಾನು.
ಹಾ,
ಈ ಕಡು ಬಡವನಾಗಿರುವ ನನ್ನನ್ನ ನಮ್ಮ ವರ್ಗದವರು ಯಾವುದೇ ಹವನ ಹೋಮಾದಿಗಳಿಗೆ ಯಜ್ಞ ಯಾಗಗಳಿಗೆ ಕರಿ ಕರೆಯುತ್ತಾ ಇಲ್ಲ.
ಕರೆಕ್ಟ್ ಬಡವರೇ ಇವ. ಪಲ್ಲಕ್ಕಿ ಹತ್ರ ಬರ್ರಿ. ಕರೆಕ್ಟ್ ಬಡವರೇ, ಒಳ್ಳೆ ಪಾತ್ರ.
ಈ ಯಜ್ಞ ಯಾಗಾದಿಗಳನ್ನ, ಪುರಾಣ ಪುಣ್ಯ ಕಾರ್ಯಗಳನ್ನ, ಪುಣ್ಯ ಕಥನಗಳನ್ನ ಮಾಡುತ್ತಾ ಅದರಿಂದ ಬರುವ ದಕ್ಷಿಣೆ ಹಣದಿಂದ ಜೀವನವನ್ನ ಸಾಗಿಸಿಕೊಳ್ಳುವಂತಹ ಜಾತಿ ನಮ್ಮದು. ಆದರೂ ನಮ್ಮ ಜಾತಿಯವರು ನನ್ನನ್ನು ಯಾವುದೇ ಹವನ ಹೋಮಾದಿಗಳಿಗೆ ಕರೆಯುವುದಿಲ್ಲ. ಉದರ ನಿಮಿತ್ತಂ ಬಹುಕೃತ ವೇಷಂ, ಹೊಟ್ಟೆಯ ಪಾಡಿಗೆ ಮಾನವರು ಹಲವಾರು ವೇಷಗಳನ್ನ ಧಾರಣೆ ಮಾಡುತ್ತಾರೆ. ಅಂತೆಯೇ ನನ್ನ ಸಂಸಾರ ನಿರ್ವಹಣೆಗೂ ನಾನೊಂದು ವೇಷವನ್ನು ಕಟ್ಟಿದ್ದೇನೆ. ಅದುವೇ ಪ್ರತಿದಿನ ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಪೇಟೆಯಲ್ಲಿ ಮಾರಿ ಬರುವ ಹಣದಿಂದ ಸಲಹುತ್ತಲಿದ್ದೇನೆ ಸತಿ ಸುತರನ್ನ. ಹೊಟ್ಟೆಗಿದ್ದರೆ ಬಟ್ಟೆಗಿಲ್ಲ, ಬಟ್ಟೆಗಿದ್ದರೆ ಹೊಟ್ಟೆಗಿಲ್ಲ. ಕಡು ಬಡತನ ನನ್ನ ಕುಟುಂಬವನ್ನ ಕಿತ್ತು ತಿನ್ನುತ್ತಾ ಉಂಟು. ಇಂಥ ಬಡವನಾಗಿರುವ ನಾನು ನನ್ನ ಹೆಂಡತಿ ಮಕ್ಕಳನ್ನ ಸಲಹುವುದಕ್ಕಾಗಿ ಭಿಕ್ಷೆ ಬೇಡಲೆ ಊರ ಮುಂದೆ ಸರಿಯಲ್ಲ. ನಮ್ಮ ಜಾತಿಗೆ ಅವಮಾನವಾದೀತು, ಬ್ರಾಹ್ಮಣರಿಗೆ ಅವಮಾನವಾದೀತು. ಬೇಡ, ಕೂಲಿ ಮಾಡೋಣವೇ. ಶೂದ್ರ ವರ್ಗದವರ ಮನೆಯಲ್ಲಿ ನಾನು ಕೂಲಿಗೆ ಹೋದ್ರೆ ನನ್ನನ್ನು ಕೀಳಾಗಿ ನೋಡ್ತಾರೆ, ಕೀಳಾಗಿ ನೋಡ್ತಾರೆ. ಅದಕ್ಕೆ ಅವಕಾಶ ಇಲ್ಲ. ಏನು ಮಾಡುವುದಾಯ್ತು? ನನ್ನ ಜೀವನ ಸಾಗಿಸಿಕೊಳ್ಳಬೇಕಲ್ಲ, ಏನು ಮಾಡುವುದಾಯ್ತು ನಾನು? ಏನೇ ಆಗಲಿ, ಕೂಲಿಗೂ ಹೋಗುವುದು ಬೇಡ, ಭಿಕ್ಷೆ ಬೇಡುವುದು ಬೇಡ. ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಪೇಟೆಯಲ್ಲಿ ಮಾರಿ ಬರುವ ಹಣದಿಂದ ಹೆಂಡತಿ ಮಕ್ಕಳನ್ನ ಸಲಹುವಂತೆ. ಅದಕ್ಕಾಗಿ ಕಾಡಿಗೆ ಕಟ್ಟಿಗೆ ತರುವುದಕ್ಕೆ ನಾನು ಹೋಗ್ತೇನೆ, ನೋಡೋಣ. ಮರ ಎಲ್ಲುಂಟು ಹುಡುಕಬೇಕಲ್ಲ. ಹಸಿ ಕಟ್ಟಿಗೆಯನ್ನು ತೆಗೆದುಕೊಂಡು ಹೋದ್ರೆ ಯಾರೂ ನೋಡುವುದಿಲ್ಲ. ಅದಕ್ಕಾಗಿ ಒಣ ಮರ ಎಲ್ಲಿ ನಿಂತಿದೆ, ಎಲ್ಲಿ ಒಣ ಕಟ್ಟಿಗೆ ಬಿದ್ದಿದೆ ಹುಡುಕುತ್ತಾ ಹೋಗುತ್ತೇನೆ. ಕಟ್ಟಿಗೆಯನ್ನ ಮಾರಾಟಕ್ಕೆ ತಂದಿದ್ದೇನೆ. ಯಾರಾದರೂ ಪುಣ್ಯಾತ್ಮರು ನನ್ನ ಈ ಕಟ್ಟಿಗೆ ಹೊರೆಯನ್ನ ಕ್ರಯಕ್ಕೆ ತೆಗೆದುಕೊಳ್ಳಿ ಸ್ವಾಮಿ, ಮಾರಾಟಕ್ಕೆ ತಂದಿದ್ದೇನೆ. ಕಟ್ಟಿಗೆ ಹೊರೆ, ಕಟ್ಟಿಗೆ ಹೊರೆ ಯಾರಿಗೆ ಬೇಕು ಸ್ವಾಮಿ? ಕಟ್ಟಿಗೆ ಹೊರೆ ಯಾರಿಗೆ ಬೇಕು? ಕಟ್ಟಿಗೆ ಹೊರೆ ಬನ್ನಿ, ನನ್ನ ಕಟ್ಟಿಗೆ ಹೊರೆಯನ್ನ ತೆಗೆದುಕೊಳ್ಳಿ ಸ್ವಾಮಿ, ಕಟ್ಟಿಗೆ ಹೊರೆಯನ್ನ ತೆಗೆದುಕೊಳ್ಳಿ. ನೋಡೋಣ, ಈ ಬೀದಿಯಲ್ಲಿ ಯಾರೂ ನನ್ನ ಈ ಕಟ್ಟಿಗೆ ಹೊರೆಯನ್ನ ಕೊಂಡುಕೊಳ್ಳುವವರು ಇಲ್ಲ ಇಲ್ವಲ್ಲ. ಮುಂದಿನ ಬೀದಿಗೆ ಹೋಗುತ್ತೇನೆ, ನೋಡೋಣ ಕಟ್ಟಿಗೆ ಯಾರು ತೆಗೆದುಕೊಳ್ತಾರೆ, ನೋಡೋಣ ನೋಡೋಣ. ಕಟ್ಟಿಗೆ ಹೊರೆ, ಕಟ್ಟಿಗೆ ಹೊರೆ.
ನಮ್ಮ ರಾಜ್ಯದಲ್ಲಿ ಯಾರು ಕಷ್ಟದಲ್ಲಿಲ್ಲ, ಎಲ್ಲ ಸುಖ ಸಂತೋಷದಿಂದ ಇದ್ದಾರೆ ಎಂದು ಹೇಳ್ತಿದ್ದೀಯಲ್ಲ, ಆ ದೇವದತ್ತ ಬ್ರಾಹ್ಮಣನು ಕಟ್ಟಿಗೆ ಹೊರೆಯನ್ನು ಮಾರಿ ಜೀವನವನ್ನು ಸಾಗಿಸುತ್ತಿದ್ದಾನೆ.
ಹಾ ಹಾ ಹಾ
ಆತನ ಕಷ್ಟವನ್ನು ಪರಿಹಾರ ಮಾಡಬೇಕು. ಯಾವ ರೀತಿಯಿಂದ ಪರಿಹಾರ ಮಾಡಬೇಕು ನೀನೇ ಹೇಳಬೇಕು ಮಂತ್ರಿ.
ಮಹಾರಾಜರೇ, ಈಗ ಒಂದು ಉಪಾಯ.
ಅದ್ಯಾವ ಉಪಾಯ?
ಅದ್ಯಾವ ಉಪಾಯ ಅಂದರೆ, ನಮ್ಮ ಮನೆ ಇರುವ ಬೂದು ಗುಂಬಳಕಾಯಿನ ತಂದು ಅದರಲ್ಲಿ ಇರುವ ತಿರಣನ್ನು ತೆಗೆದು ಅದರಲ್ಲಿ ವಜ್ರ ವೈಡೂರ್ಯನ ತುಂಬಿ ಪುನಃ ಜೋಡಿಸಿ ಆ ದೇವದತ್ತ ಬ್ರಾಹ್ಮಣನಿಗೆ ಕೊಟ್ಟರೆ ಕಷ್ಟ ಪರಿಹಾರ ಆಗುವುದು ಮಹಾರಾಜರೇ.
ಹಾ ಹಾ ಹ್ಮ್ ಹಾ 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 ಶಾಬಾಷ್ ಮಂತ್ರಿ, ನಿನ್ನ ಮಾತಿನ ಪ್ರಕಾರವಾಗಿ ಅದೇ ಕೆಲಸವನ್ನು ಮಾಡಬೇಕಾಗಿದೆ.
ಹಾ
ಈಗ ಈಗಲೇ ಹೋಗೋಣ ಮಂತ್ರಿ.
ಹಾಗೆ ಆಗಲಿ ಮಹಾರಾಜರೇ, ಈಗಂದ ಈಗಲೇ ಮಾಡುತ್ತೇನೆ.
ಹೊರೆ ಯಾರಿಗೆ ಬೇಕು? ಯಾರಿಗೆ ಬೇಕು ಸ್ವಾಮಿ ಕಟ್ಟಿಗೆ ಹೊರೆ ಯಾರಿಗೆ ಬೇಕು? ಅಂಗಡಿ ಬೀದಿಯಲ್ಲಿ ಬಂದು ನಿಂತಿದ್ದೇನೆ ಕಟ್ಟಿಗೆ ಹೊರೆ ಮಾರಾಟ ಮಾಡುವುದಕ್ಕೆ. ಯಾರು ನನ್ನ ಕಟ್ಟಿಗೆ ಹೊರೆಯನ್ನು ಕಂಡು ಕೇಳುವವರು ಇಲ್ಲವಲ್ಲ. ಕಟ್ಟಿಗೆ ಹೊರೆ ಸ್ವಾಮಿ, ಕಟ್ಟಿಗೆ ಹೊರೆ ಯಾರಿಗೆ ಬೇಕು, ಯಾರಿಗೆ ಬೇಕು? ಓಹೋ, ಈ ಕೇರಿಯಲ್ಲಿಯೂ ಯಾರೂ ನನ್ನ ಕಟ್ಟಿಗೆ ಹೊರೆಯನ್ನ ಕೊಂಡುಕೊಳ್ಳುವವರು ಇಲ್ಲ. ನೋಡೋಣ, ಮುಂದೆ ರಾಜ ಬೀದಿಗೆ ಹೋಗುತ್ತೇನೆ, ಅಲ್ಲಿ ಯಾರಾದರೂ ಪುಣ್ಯಾತ್ಮರು ನನ್ನ ಕಟ್ಟಿಗೆ ಹೊರೆಯನ್ನ ತೆಗೆದುಕೊಳ್ಳಬಹುದು. ಕಟ್ಟಿಗೆ ಹೊರೆ ಸ್ವಾಮಿ, ಕಟ್ಟಿಗೆ ಹೊರೆ, ಕಟ್ಟಿಗೆ ಮಾರೋ ಮಾರುವುದಕ್ಕೆ ತಂದಿದ್ದೇನೆ, ಯಾರಿಗೆ ಬೇಕು ಸ್ವಾಮಿ?
ಹಾ
ನಾನು ನಿಮ್ಮ ಕಣ್ಣಿಗೆ ಕಟ್ಟಿಗೆ ಹೊರೆಯಾಗಿ ಕಾಣ್ತಾ ಇದ್ದೇನೆ. ಯಾತಕ್ಕಾಗಿ ಸ್ವಾಮಿ ನನ್ನ ಕಟ್ಟಿಗೆ ಹೊರೆಯನ್ನು ಕೊಂಡುಕೊಳ್ಳುವಿರೇನು?
ಈ ಕಟ್ಟಿವರನ್ನು ಕ್ರಾಯಕ್ಕೆ ಕೊಡೇನೆಯ?
ಹೌದು ಸ್ವಾಮಿ, ಕ್ರಯಕ್ಕೆ ಕೊಡುವುದಕ್ಕಾಗಿ ತಂದಿದ್ದೇನೆ ನಾನು.
ಇದರ ಬೆಲೆ ಎಷ್ಟಾಗಬಹುದು?
ಸ್ವಾಮಿ, ನಿಮಗೆ ಏನು ತಿಳಿಯುತ್ತದೋ ಅಷ್ಟು ಕೊಟ್ಟರೆ ಸಾಕು, ನಾನು ತೆಗೆದುಕೊಂಡು ಹೋಗ್ತೇನೆ.
ಹಾ
ಅಂತೂ ಈ ಕಟ್ಟಿಗೆ ಹೊರೆಯನ್ನು ತೆಗೆದುಕೊಳ್ಳಿ ಸ್ವಾಮಿ.
ಹಾಗಾದ್ರೆ ಕಟ್ಟಿವರೆ ನೀಡುವಂತರಾಗು. ಹಾಗಾದರೆ ತೆಗೆದುಕೊಳ್ಳಿ ಈ ಬೂದು ಕುಂಬಳಕಾಯನ್ನು.
ಆ ಶಿವ ಆ ಹೊರಲಾರೆ ಕುಂಬಳಕಾಯನ್ನ ಹೊರಲಾರೆ ದಾನವನ ಕುಂಬಳಕಾಯನ್ನ ಕುಂಬಳಕಾಯಿ ಕುಂಬಳಕಾಯಿ ಹೊರಲಾರೆ ಕುಂಬಳಕಾಯನ್ನ ಅಯ್ಯೋ ದೇವರೇ, ಮಹಾರಾಜರಿಗೆ ಯಾವ ಗ್ರಹ ಪೀಡೆ ಹಿಡಿದಿತ್ತೋ ಏನೋ, ಅವರಿಗೆ ಹಿಡಿದಂತಹ ಗ್ರಹ ಪೀಡೆಗಳನ್ನ ಕರ್ಮ ಮುಖೇನವಾಗಿ ಈ ಫಲದಲ್ಲಿ ತುಂಬಿ ನನಗೆ ಕೊಟ್ಟಿದ್ದಾರಲ್ಲ. ಕಟ್ಟಿಗೆ ಹೊರೆಯ ಬೆಲೆಯಾಗಿ ಕೊಟ್ಟದ್ದು ಈ ಕುಂಬಳಕಾಯಿ. ಈ ಬೂದು ಕುಂಬಳಕಾಯಿ ಇಷ್ಟೊಂದು ಭಾರವಾಗಿದೆ ಯಾಕೆ? ಮಹಾರಾಜರಿಗೆ ಏನಾದರೂ ಗ್ರಹ ಪೀಡೆ ಹಿಡಿದಿರಬಹುದು. ಅವರಿಗೆ ಹಿಡಿದಂತಹ ಗರ್ಭ ಪೀಡೆಗಳನ್ನ ಈ ಕುಂಬಳಕಾಯಿ ತುಂಬಿ ನನಗೆ ಕೊಟ್ಟಿದ್ದಾರೆ. ನನಗೆ ಈಗ ಇರುವ ದರಿದ್ರ ತನವೇ ಸಾಕು. ಈ ಕುಂಬಳಕಾಯಿಯನ್ನ ತೆಗೆದುಕೊಂಡು ಹೋಗಿ ನನ್ನ ಹೆಂಡತಿ ಮಕ್ಕಳಿಗೆ ತಿನ್ನಿಸಿದೆ ಅಂತಾದ್ರೆ ಇದರಲ್ಲಿರುವ ಕರ್ಮ ಪಾಪಗಳು ಪುನಃ ನಮ್ಮನ್ನು ಅಂಟಿಕೊಳ್ಳುತ್ತವಲ್ಲ ದೇವರೇ. ಈ ಯಾಕೆ ಇಷ್ಟು ಭಾರವಾಗಿದೆ ಕುಂಬಳಕಾಯಿ, ಹೊತ್ತುಕೊಳ್ಳುವುದಕ್ಕಾಗುವುದಿಲ್ಲ. ಹಿಂದೆ ಇಲ್ಲ. ಅಯ್ಯೋ ದೇವರೇ, ಏನು ಮಾಡೋಣ ಏನು ಮಾಡೋಣ? ಇಲ್ಲ, ಈ ಕುಂಬಳಕಾಯಿ ನಾನು ಮರ ನಾನು ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಇಲ್ಲ. ನೋಡೋಣ, ಮುಂದೆ ಹೋಗ್ತೇನೆ ಮುಂದೆ ಹೋಗ್ತೇನೆ. ಪರಮಾತ್ಮ ಮುಕುಂದ ಮಾಧವ ಕೇಶವ ಅಚ್ಯುತ ಆನಂದ ಓ ನರಹರಿ, ಕುಂಬಳಕಾಯಿಯನ್ನು ಹೊತ್ತುಕೊಳ್ಳಲಾರದೆ ಹೊತ್ತುಕೊಂಡು ಬಂದಿದ್ದೇನೆ. ಹಿಂದೆ ಹೋಗುವುದಕ್ಕೆ ಅವಕಾಶ ಇಲ್ಲ, ಮುಂದೆ ನಡೆಯುವುದಕ್ಕೆ ನನಗೆ ಆಗ್ತಾ ಇಲ್ಲ. ಪುಣ್ಯಾತ್ಮರೇ, ಯಾರಾದರೂ ಈ ಕುಂಬಳಕಾಯಿ ತೆಗೆದುಕೊಳ್ಳಿ.
ಅಯ್ಯ, ಕುಂಬಳಕಾಯಿ ಈ ಕಡೆ ಬರುವಂತ ನಾವು.
ಈ ಸ್ವಾಮಿ, ಯಾರು ಕರೆದದ್ದು? ಕುಂಬಳಕಾಯಿಯವನೇ ಬರುವಂತನಾಗು. ಬಂತಿಗಳು ಕರೆದದ್ದು ನಿನ್ನೆ ಆಗ ಏ ಕಟ್ಟಿಗೆ ಹೊರೆ ಎಂದು ಕರೆದರು. ಈಗ ಇವರು ಕರೀತಾ ಇದ್ದಾರೆ ಪುಣ್ಯಾತ್ಮರು, ಓ ಕುಂಬಳಕಾಯಿಯವನೇ ಇತ್ತ ಕಡೆ ಬರುವಂತನಾಗು ಎಂದು. ನಾನೇನು ಬಳ್ಳಿಯಲ್ಲಿ ಬಿಟ್ಟವನು ಅಥವಾ ಹೂಕಾಯಿಯಾಗಿ ಬೆಳೆದವನೇ? ನಾನು ಇವರ ಕಣ್ಣಿಗೆ ಕುಂಬಳಕಾಯಾಗಿ ಕಾಣುತ್ತಿರುವೇನೆ? ಶಿವ ಶಿವ ಪರಮಾತ್ಮ ಸ್ವಾಮಿ, ಯಾರು ಕರೆದದ್ದು ಸ್ವಾಮಿ, ಯಾರು ಕರೆದದ್ದು?
ಅಯ್ಯ, ಈ ಕುಂಬಳಕಾಯಿ ಯಾಕೆ ಕೊಡುವುದೇನಯ್ಯ?
ಹೌದು ಸ್ವಾಮಿ, ಕೊಡುವುದು.
ತಗೊಳಪ್ಪ ಇದರಲ್ಲಿ.
ಆ ಕುಂಬಳಕಾಯಿಯನ್ನು ಕೊಡ್ತಾ ಇದ್ದೀರೋ ಸ್ವಾಮಿ, ಈ ಫಲವನ್ನು ತೆಗೆದುಕೊಳ್ಳಿ.
ಆಯ್ತು, ಹೋಗಿ ಬರುವಂತನಾಗಪ್ಪ.
ಇದರ ಬೆಲೆಯ ಸ್ವಾಮಿ, ಈ ಹಣವನ್ನು ತೆಗೆದುಕೊಂಡು ನಾನು ಏನು ಮಾಡಬೇಕು?
ಅದರಲ್ಲಿ ಬಂದಂತ ರವೆ ರುಚಿಗಳನ್ನು
ನೀವೇ ನೀವೇ ಕೊಡಬೇಕು ಸ್ವಾಮಿ.
ಇಲ್ಲ, ನಮ್ಮಲ್ಲಿ ಇಲ್ಲ, ನೀ ಅಂಗಡಿಯಲ್ಲೇ ತಗೊಳಪ್ಪ.